ಹಲೋ, ನೋಡಿ, ಡಿ ಕೆ ಬಂದ್ರು. ಹೌದು ಸರ್. ಈ ಮತ್ತು ಅವ್ರಿಗೆ ಅಷ್ಟು ಸೆನ್ಸ್ ಇಲ್ವಾ ಸರ್? ಅಷ್ಟು ಕರೆಕ್ಟ್ ಫೋನ್ ಮಾಡಿ ಹೇಳಿದಾರಾಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಕಂಟಿನ್ಯೂ ಇತ್ತಲ್ಲ ಲೈವ್, ನೀವು ತಗೊಂಡು. ಇಲ್ಲ ಇಲ್ಲ, ಅದು ಕಳ್ಸಿದ್ದಾದ್ಮೇಲೆ ಸಡನ್ ಆಗಿ ಬೈಟ್ ಕೊಡ ಕಳ್ಸಿದ್ದಾದ್ಮೇಲೆ ಸಡನ್ ಆಗಿ. ಇಲ್ಲ ಇಲ್ಲ,
ಅಣ್ಣ ಬನ್ನಿ.
ಕಳ್ಸಿದ್ದಾದ್ಮೇಲೆ ಡೈರೆಕ್ಟ್ ಲೈವ್ ಇತ್ತಲ್ಲ, ಫೋನ್ ಮಾಡೋಕ್ಕಾಗಲಿಲ್ಲ. ಬಂದಿತ್ತು, ಫೋನ್ ಮಾಡೋಕ್ಕಾಗಲಿಲ್ಲ, ನೀವು ತಗೊಂಡು.
ಸ್ನೇಹಿತರೆ, ಕ್ಯಾಬಿನೆಟ್ ಸಭೆ ಸುಮಾರು ಎರಡೂವರೆ ಗಂಟೆ ಕಾಲ ನಡೀತು. ವೆರಿ ಫ್ರೂಟ್ಫುಲ್ ಕ್ಯಾಬಿನೆಟ್ ಮೀಟಿಂಗ್. ಎಲ್ಲರೂ ಸಂತೋಷ ಸಮಾಧಾನದಿಂದ ಕ್ಯಾಬಿನೆಟ್ ಹಾಲಿಂದ ಬಂದಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದ್ದಾಗೆ ವಿಧಾನಮಂಡಲ ಅಧಿವೇಶನದಲ್ಲಿದೆ, ಯಾವುದನ್ನು ಹೇಳೋದಕ್ಕೆ ಅವಕಾಶ ಇಲ್ಲ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನಗಳಲ್ಲಿ ತಮ್ಮ ಹೇಳಿಕೆಯನ್ನ, ಸರ್ಕಾರದ ಹೇಳಿಕೆಯನ್ನ ಮಾಡ್ತಾರೆ. ನಮಸ್ಕಾರ.
ಸರ್, ಈಗ ಸಮಾಧಾನ ತಂದಿ ಸರ್ ಎಲ್ಲರಿಗೂ.
ಎಲ್ ಎಲ್ ಎಲ್ಲರೂ ಸಮಾಧಾನ.
ಕೆ ಎಚ್ ನೂರ್ ಸರ್.
ಕೆ ಎಚ್ ಮುನಿಯಪ್ಪನವರು ಸಂತೋಷದಾಗಿದ್ದಾರೆ, ಮಹಾದೇವಪ್ಪನವರು ಸಂತೋಷದಾಗಿದ್ದಾರೆ, ಮಾನ್ಯ ಮ- ಪರಮೇಶ್ವರರು ಸಂತೋಷದಿದ್ದಾರೆ, ಮಾನ್ಯ ತಂಗಡಿಗೆಯವರು ಸಂತೋಷ, ನಾವೆಲ್ಲರೂ ಸಂತೋಷ, ಮಾನ್ಯ ತಿಮ್ಮಾಪುರರು ಸಂತೋಷ, ಎಲ್ಲರೂ ಸಂತೋಷ. ನಾಳೆ ಡೀಟೇಲ್ ಸ್ಟೇಟ್ಮೆಂಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡ್ತಾರೆ. ನಮಸ್ಕಾರ.
ಇಲ್ಲ, ಮುನಿಯಪ್ಪ ಅವ್ರ ಮಕ್ಕಳಲ್ಲಿ ಕಾಣ್ತಾ ಇಲ್ಲ ಅದು. ಹೇಳಿ ಸರ್, ನೀವು ಹೇಳಿ. ಮಾತಾಡಿ ಸರ್. ಮಾತಾಡ್ತಾರೆ ಸರ್. ಮುನಿಯಪ್ಪ, ಏ, ನೀವು ಮಾತಾಡಿ ಸರ್.
ಎ ಮತ್ತು ಇ ಇ ರೈಟ್ ನಮ್ದು ಎ ಒಂದನೇದು ಮಾಡಿ.
ಸರ್, ಹಳೆ ಮಾರಿ.
ಇ ಸಿ ಮತ್ತು ಬಿ. ಬಿ.
ಸರ್, ಈಗ ಅತಿ ಹಿಂದುಳಿದಂತ ಧ್ವನಿ ಇಲ್ಲದವರು ಅಲೆಮಾರಿ ಅವ್ರನ್ನ ನೀವು ಅಂತ ನೀವು ಅವ್ರಿಗೂ ಕೈ ಬಿಟ್ಟಂಗೆ ಕೈ ಬಿಟ್ಟಂಗೆ ಅಲ್ವಾ ಸರ್?
ಇಲ್ಲ, ಕೈ ಬಿಟ್ಟಂಗೆ ಏನಿಲ್ಲ, ಎಲ್ಲರೂ ಜೊತೆಗೆ ಹೋಗಿದ್ವಿ. ಎ- ಇಡೀ ಎಲ್ಲರೂ ಒಂದು ನೂರ ಒಂದರಾಗ ಕಾಂಪಿಟೇಷನ್ ಮಾಡ್ತಿದ್ರಲ್ಲ ಮೊದಲು, ಹೌದಲ್ಲ? ನಾವೆಲ್ಲರೂ ಸೇರಿ ಒಂದು ಒಂದು ನೂರ ಒಂದರೊಳಗೆ ಮಾಡ್ತಾ ಇದ್ವಿ. ಈಗ ಅದ್ರೊಳಗೆ ಎಲ್ಲರಿಗೆ ಎಲ್ಲರಿಗೂ ತೃಪ್ತಿ ಕೊಡೋ ರೀತಿಯೊಳಗೆ ಒಳ್ಳೆ ನಿರ್ಧಾರ ಆಗಿದೆ.
ಮೂರೇ ಮೂರೇ ಮೂರೇ.
ಸಮರ ಸೇನಾನಿಗಳೇ, ಇವತ್ತು ಈಗ ಸುಮಾರು ಹತ್ತು ಇಪ್ಪತ್ತಿಗೆ ಕ್ಯಾಬಿನೆಟ್ ಸಭೆ ಮುಗೀತು. ಸಂಪುಟ ಸಭೆ ಮುಗಿಸ್ಕೊಂಡು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ಕ್ಯಾಬಿನೆಟ್ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಡಾಕ್ಟರ್ ಎಚ್ ಸಿ ಮಾದಪ್ಪನವರು, ವಕ್ತಾರರಾದಂಥ ನಮ್ಮ ಕೆ ಎಚ್ ಪಾಟೀಲ್ ಅವರು, ಅವರೆಲ್ಲರೂ ಕೂಡ ಬಂದರು. ಈಗ ಎಚ್ ಕೆ ಪಾಟೀಲ್ ಅವರು ಬಂದರು, ಮಾದಾಪುರ ಎಲ್ಲರೂ ಬಂದರು. ಅದೇ ಈಗ ಅವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ನಡೆದಂಥ ಚರ್ಚೆ ಅದನ್ನು ಮುಖ್ಯಮಂತ್ರಿಗಳು ನಾಳೆ ಸದನದಲ್ಲಿ ತಿಳಿಸ್ತಾರೆ ಅಂತ ಹೇಳಿದ್ರು. ಆದರೆ ನಮ್ಮ ಶಿವರಾಜ್ ತಂಗಡಗಿ ಅವರು ಏನು ನಡೀತು ಅನ್ನೋದ್ರ ಬಗ್ಗೆ, ಈ ಮೀಸಲಾತಿ ಬಗ್ಗೆ ವಿವರವಾದ ವಿವರ ನೀಡಿದ್ದಾರೆ. ಅವ್ರು ಹೇಳಿದ ಪ್ರಕಾರ ನಮ್ಮ ಮಾದಿಗ ಸಮುದಾಯಕ್ಕೆ ಏನು ಶೇಕಡ ಆರು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಶೇಕಡ ಆರು ಮೀಸಲಾತಿ ಏನು ಕೊಟ್ಟಿದ್ರು ಅದು ಬದಲಾವಣೆ ಮಾಡಿಲ್ಲ. ಆದರೆ ನಮ್ಮ ಸೋದರ ಅಂತ ಕೋಲೆ ಸಮುದಾಯ ಸಮುದಾಯದವರು ಐದು ಪರ್ಸೆಂಟ್ ಆರು ಪರ್ಸೆಂಟ್ ಮಾಡಿದ್ದಾರೆ. ಆಮೇಲೆ ಗ್ರೂಪ್ ಎ ಮತ್ತು ಗ್ರೂಪ್ ಇ ತೆಗೆದುಹಾಕಿ ಮೂರನೇ ಗ್ರೂಪ್ ಮಾಡಿದ್ದಾರೆ. ಅದಕ್ಕೆ ಕೊಲಂಬೋ ಅಂತ ನಾವೇನು ಕರ್ತಿದ್ವಿ, ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ ಮತ್ತು ಅಲಮಾರಿ ಸಮುದಾಯ ಇವ್ರಿಗೆಲ್ಲ ಸೇರಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಇದರಿಂದ ಎಲ್ಲರೂ ಬಹಳ ಸಂತೋಷದಿಂದ ಎಲ್ಲ ಸಚಿವರು ಬಂದರು. ಸೊ ಮುಖ್ಯಮಂತ್ರಿಗಳು ನಮ್ಮ ಕೆ ಎಚ್ ಮುನಿಯಪ್ಪ ಅವ್ರಿಗೆ ಸುತ್ತು ತಿನ್ಸಿದ್ರು, ನಾನು ಕೂಡ ಸುತ್ತು ತಿನ್ಸಿದ್ರು, ಹಾಗೆ ಆಂಜನೇಯ ಅವ್ರಿಗೂ ಸುತ್ತು ತಿನ್ಸಿದ್ರು. ಹೀಗಾಗಿ ಎಲ್ಲರೂ ಬಹಳ ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ. ಇದರಲ್ಲಿ ಯಾರು ತಕರಾರು ಮಾಡಿಲ್ಲ. ಸೊ ಇದರಿಂದ ನಮಗೆಲ್ಲರೂ ಕೂಡ ಸಂತೋಷ ಆಗಿದೆ. ಈ ಒಂದು ವರದಿಯನ್ನು ನಾವು ಕೂಡ ಒಪ್ಕೊಂಡಿದ್ವಿ. ಈ ನಾವೇನು ಮೂವತ್ತ್ಮೂರು ವರ್ಷದಿಂದ ಈ ಕರ್ನಾಟಕದಲ್ಲಿ ಆದಿಜಾಂಬವ ಅಭಿವೃದ್ಧಿ ಸಂಘ, ಆದಿಜಾಂಬ ಸಂಘಗಳೆಲ್ಲ ಹೋರಾಟ ಮಾಡಿದ್ವು. ಅದಕ್ಕೆ ಇವತ್ತು ಒಂದು ಒಳ್ಳೆಯ ಫಲ ಸಿಕ್ಕಿದೆ. ಇದ್ರ ಮೇಲೆ ಇದು ಬಿಲ್ ಪಾಸ್ ಆಗಬೇಕು. ನಾಳೆಯಿಂದ ಇನ್ನು ಮೂರು ದಿನ ಒಳಗೆ ಬಹುಶಃ ಬಿಲ್ ಪಾಸ್ ಮಾಡ್ಬೋದು. ಸದನದಲ್ಲಿ ಚರ್ಚೆ ಮಾಡಿ ಬಿಲ್ ಪಾಸ್ ಮಾಡಿದ್ದೆ ಆದರೆ ಇದು ಆರು ಆರು ಐದು ಅನ್ನುವಂಥ ಒಂದು ಮೀಸಲಾತಿ, ಅಂದರೆ ಒಟ್ಟು ಶೇಕಡ ಹದಿನೇಳಕ್ಕೆ ಬ್ಯಾಲೆನ್ಸ್ ಮಾಡಿ ಈ ಮೀಸಲಾತಿಯನ್ನು ಅಪ್ರೂವ್ ಮಾಡ್ತಾರೆ. ಇದರಿಂದ ಎಲ್ಲರೂ ಕೂಡ ನ್ಯಾಯ ಸಿಗುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ ಬಂಧುಗಳೇ. ನಮಸ್ಕಾರ.